Hi everyone, welcome back to my channel. So friends, ನಾನು ಈ ದಿನ ಮುಖ್ಯವಾದ ವಿಷಯವನ್ನು ಹೇಳೋದಕ್ಕೆ ಬಂದಿದ್ದೀನಿ. ಸೊ ನಿಮಗೆ ಈ ಪಿಕ್ಚರ್ನ ನೋಡ್ತಾ ಇರಬೇಕಾದ್ರೇ ನಿಮಗೆ ಏನು ಅಂತ ಗೊತ್ತಾಗಿರ್ಬೋದು. ಇದೇ ನವೆಂಬರ್ ಎರಡನೇ ತಾರೀಕಿನಂದು ಮುಖ್ಯವಾದ ದಿನ ಅಂತಲೇ ಹೇಳ್ಬೋದು. ಆ ದಿನ ತುಳಸಿ ವಿವಾಹ, ತುಳಸಿ ಹಬ್ಬ ಇರೋದ್ರಿಂದ ಆ ದಿನ ನಾವು ತುಳಸಿ ವಿವಾಹವನ್ನು ಆಚರಣೆ ಮಾಡ್ತೀವಿ. ಈ ದಿನ ಅಂದರೆ ನವೆಂಬರ್ ಎರಡನೇ ತಾರೀಕಿನಂದು ಭಗವಾನ್ ವಿಷ್ಣುವಿನ ಕೃಪೆಗೆ ನಾವು ಒಳಗಾಗಬೇಕು ಅಂದರೆ ಯಾವ ರೀತಿ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ರೀತಿ ಪೂಜೆ ಮಾಡೋದ್ರಿಂದ ಗಂಡಂದಿರಿಗೆ ಆಯಸ್ಸು ಹೆಚ್ಚುತ್ತೆ, ಮತ್ತು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಹೆಚ್ಚುತ್ತೆ. ಹಾಗಾಗಿ ನಾವು ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ಹಾಗಾದರೆ ಫ್ರೆಂಡ್ಸ್, ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಈ ವಿವಾಹ ಅಂದರೆ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದೇ ಭಾನುವಾರ ಅಂದರೆ ನವೆಂಬರ್ ಎರಡನೇ ತಾರೀಕಿನಂದು ತುಳಸಿ ವಿವಾಹ, ತುಳಸಿ ಹಬ್ಬ ಇರುತ್ತೆ. ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತೀನಿ, ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಆಚರಣೆ ಮಾಡಬೇಕು ಅಂತೇಳಿ. ಬೆಳಿಗ್ಗೆನೆ ನಾವು ತುಳಸಿ ಕಟ್ಟೆ ಎಲ್ಲ ಸ್ವಚ್ಛ ಮಾಡಿ ನಂತರ ಒಂದು ಪೀಠದ ಮೇಲೆ ತುಳಸಿ ಕಟ್ಟೆಯನ್ನು ಇಟ್ಟು ಅಲ್ಲಿ ನೀವು ವಿಷ್ಣುವಿನ ವಿಗ್ರಹ ಅಥವಾ ಫೋಟೋ ಇದ್ದರೆ ಫೋಟೋ ಇಟ್ಟು ನೆಲ್ಲಿಕಾಯಿ ಗಿಡ ನೆಲ್ಲಿಕಾಯಿ ಗಿಡ ಬೆಟ್ಟದ ನೆಲ್ಲಿಕಾಯಿ ಗಿಡ ಸಾಕ್ಷಾತ್ ವಿಷ್ಣುವಿನ ಪ್ರತಿರೂಪ ಅಂತಲೇ ಹೇಳ್ಬೋದು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಬೆಳಿಗ್ಗೆನೆ ಎಂಟೂವರೆಗೇ ನಾವು ತುಳಸಿ ಮಾತೆ ಅಂದರೆ ತುಳಸಿ ಗಿಡದ ಪಕ್ಕದಲ್ಲಿ ನೆಡಬೇಕು. ನೆಟ್ಬಿಟ್ಟು ಒಂದು ತುಳಸಿ ದೇವಿಗೆ ಅರ್ಶಿನದ ಕೊನೆಯನ್ನು ಕೂಡ ಹಾಕಿ, ಅಂದರೆ ಅಲ್ಲಿಗೆ ವಿವಾಹ ಆಯಿತು ಅಂತ ಹೇಳಿ. ಸೊ ಅಷ್ಟನ್ನು ರೆಡಿ ಮಾಡಿ ನಾವು ಪೂಜೆ ಮಾಡಿ ಇಡಬೇಕು. ಸಂಜೆ ನಾಲ್ಕು ಗಂಟೆ ಮೇಲೆ ಅಂದರೆ ಐದೂವರೆಯಿಂದ ಎಂಟು ಗಂಟೆವರೆಗೂ ಕೂಡ ಒಳ್ಳೆ ಮುಹೂರ್ತ ಇದೆ. ಆ ಸಮಯದಲ್ಲಿ ನಾವು ಪೂಜೆ ಮಾಡುವಂಥದ್ದು. ಸೊ ಮೊದಲು ನಾನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ವಸ್ತುಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದನ್ನು ಮೊದಲು ಹೇಳ್ತೀನಿ. ಈ ಪೂಜೆಯ ಫಲದ ಬಗ್ಗೆನೂ ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ನಾವು ನಾಲ್ಕು ಗಂಟೆ ಮೇಲೆ ಅಲ್ಲಿನ ಪ್ಲೇಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ದೇವರಿಗೆ ನಾವು ಯಾವ ರೀತಿ ಈಗ ಲಕ್ಷ್ಮಿಯನ್ನು ಕೂರಿಸಿದಾಗ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಮುಂದೆ ನಾವು ತಟ್ಟೆ ತಾಂಬೂಲ ಎಲ್ಲ ಇಟ್ಟು ಪೂಜೆ ಮಾಡ್ತೀವಲ್ವ, ಅದೇ ರೀತಿ ತುಳಸಿ ಕಟ್ಟೆ ಮುಂದೆಗಡೆ ಹಣ್ಣುಗಳನ್ನು ಇಟ್ಟು ದೇವರಿಗೆ ಇಷ್ಟವಾಗುವಂತಹ ಹೆಸರುಬೇಳೆ ನೈವೇದ್ಯ ಅಂದರೆ ಕೋಸಂಬರಿ, ಮೊಸರು ಅನ್ನ. ಮೊಸರು ಅನ್ನ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈಗ ನಮ್ಮ ಮನೇಲಿ ಏನಾದರೂ ಒಂದು ಆರ್ಥಿಕ ಸಮಸ್ಯೆ ಇರುತ್ತೆ, ಅಕಸ್ಮಾತ್ ಸಾಲ ಇರುತ್ತೆ, ಯಾವ ಎಷ್ಟೇ ದುಡಿದ್ರೂ ಕೂಡ ನಮಗೆ ಹಣಕಾಸು ಕೈಗೆ ಸೇರ್ತಾ ಇರೋದಿಲ್ಲ. ಸೊ ಆ ದಿನನೇ ನಾವು ಹೊರಗಡೆಯಿಂದ ಮೊಸರನ್ನ ತಂದು ಮೊಸರನ್ನ ಮಾಡಿ ಆ ದೇವಿಗೆ ನೈವೇದ್ಯವಾಗಿ ಇಡಬೇಕು. ನಂತರ ಕೋಸಂಬರಿ ತುಳಸಿ ದೇವಿಗೆ ತುಂಬಾ ಮಹತ್ವ ಅಂತಲೇ ಹೇಳ್ಬೋದು. ಹಾಗಾಗಿ ಕೋಸಂಬರಿಯನ್ನು ಕೂಡ ನೈವೇದ್ಯವಾಗಿ ಆ ದೇವಿಗೆ ಇಟ್ಟು ಮುತ್ತೈದೆಯರಿಗೆ ಆ ಕೋಸಂಬರಿಯನ್ನು ಕೊಡಬೇಕು. ತುಂಬಾ ಮನೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಈಗ ಯಾವ ರೀತಿ ಆಚರಣೆ ಮಾಡೋದು ಅಂತ ನೋಡೋಣ. ಕೆಂಪು ವಸ್ತ್ರ ಆ ದೇವಿಗೆ ತುಂಬಾ ಇಷ್ಟ. ಸ್ಯಾರಿ ವೇರ್ ಮಾಡೋರು ಅಂದರೆ ಸ್ಯಾರಿನ ಉಡ್ಸೋರು ಉಡಿಸ್ಬೋದು, ಇಲ್ಲ ಅಂದರೆ ಬ್ಲೌಸ್ ಪೀಸ್ನ ತಂದು ಪಕ್ಕದಲ್ಲಾದರೂ ಹಿಡಿ, ಇಲ್ಲ ಅಂದರೆ ಸ್ಯಾರಿ ರೀತ ನೆರಿಗೆ ಮಾಡಿ ಇಡೋದಾದರೆ ಹಿಡಿ ಇಟ್ಟು ಬಳೆಯನ್ನು ಸಹ ಕೆಂಪು ಬಳೆಯನ್ನು ತಂದು ದೇವಿಗೆ ಇಟ್ಟು ಗೆಜ್ಜೆ ವಸ್ತ್ರ ಮೇಯ್ನಾಗಿ ಗೆಜ್ಜೆ ವಸ್ತ್ರನೂ ಕೂಡ ದೇವರಿಗೆ ಅಲಂಕರಿಸಿ ಕುಂಕುಮ, ಅರಿಶಿನ ಕುಂಕುಮ, ಹೂವು ಎಲ್ಲವನ್ನು ಕೂಡ ಅರ್ಪಿಸಿ ಪೂಜೆ ಮಾಡುವಂಥದ್ದು. ಸೊ ಈ ದಿನ ಅಂದರೆ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ನಲ್ಲಿಕಾಯಿ ದೀಪದಾರತಿಗೆ ಒಂದು ಮುಖ್ಯ ಮಹತ್ವ ಇದೆ ಅಂತಲೇ ಸಹ ಹೇಳ್ಬೋದು. ಬೆಟ್ಟದ ನಲ್ಲಿಕಾಯಿ ಅಂದರೆ ವಿಷ್ಣು ಸ್ವರೂಪ. ಸೊ ಹಾಗಾಗಿ ಈ ತಿಂಗಳಲ್ಲಿ ಬೆಟ್ಟದ ನಲ್ಲಿಕಾಯಿ ದೀಪವನ್ನು ಅಂದ ಮಾಡಿ ಆರತಿಯನ್ನು ಮಾಡೋದ್ರಿಂದ ಮನೆಗೆ ಸುಖ, ಶಾಂತಿ, ಸಮೃದ್ಧಿ, ಭಗವಾನ್ ವಿಷ್ಣು ಸ್ವರೂಪ ಆಗಿರೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಐದು ಒಂಬತ್ತು ಈ ರೀತಿ ನಾವು ಇಟ್ಕೊಂಡು ಅದನ್ನು ಆರತಿ ಮಾಡುವಂಥದ್ದು. ಒಂದು ಪ್ಲೇಟಿಗೆ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಬೆಟ್ಟದ ನಲ್ಲಿಕಾಯಿನ ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ತುಪ್ಪದ ಬತ್ತಿ ಇರುತ್ತಲ್ಲ ನೋಡಿ, ಅದನ್ನು ತುಪ್ಪದಲ್ಲಿ ಹಚ್ಚುವಂಥದ್ದು, ಈ ಆರತಿಯನ್ನು ಮಾಡಬೇಕು. ನಂತರ ಇನ್ನೊಂದೇನಪ್ಪ ಅಂದರೆ ತುಳಸಿ ವಿವಾಹ. ಈ ದಿನ ಮುತ್ತೈದೆಯರು ಉಪವಾಸವಿದ್ದು, ಅಂದರೆ ಉಪವಾಸ ಎಲ್ಲರಿಗೂ ಕೂಡ ಮಾಡೋದಕ್ಕಾಗಲ್ಲ, ಹಣ್ಣು ನೀರು ಅದನ್ನು ಸೇವನೆ ಮಾಡಿಕೊಂಡು ಉಪವಾಸ ಮಾಡ್ಬೋದು. ಸೊ ನಾವು ಕೂಡ ಅದೇ ರೀತಿ ಮಾಡೋದು. ಸೊ ಉಪವಾಸ ಇದ್ದು ಬೆಲ್ಲದ ಆರತಿಯನ್ನು ದಂಪತಿ ಸಮೇತ ಬೆಲ್ಲದ ಆರತಿ ಮಾಡೋದ್ರಿಂದ ಗಂಡ ಹೆಂಡತಿಯ ಸಂಬಂಧ ತುಂಬ ಗಟ್ಟಿಗೊಳ್ಳುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಸೊ ಹಾಗಾಗಿ ಆ ರೀತಿ ನಾವು ಪೂಜೆಯನ್ನು ಮಾಡಬೇಕು. ಬೆಟ್ಟದ ನಲ್ಲಿಕಾಯಿಯ ಆರತಿ, ನಂತರ ಬೆಲ್ಲದ ಆರತಿಯನ್ನು ಮಾಡಿ ದೇವಿಗೆ ನಾವು ಹಣ್ಣುಗಳ ತಾಂಬೂಲವನ್ನು ಇಟ್ಟು ದೇವರಿಗೆ ಇಟ್ಟು ಪೂಜೆ ಮಾಡುವಂಥದ್ದು. ನಂತರ ಮುತ್ತೈದೆಯರನ್ನು ಮನೆಗೆ ಕರೆಸಿ ನಾವರಿಗೆ ಕುಂಕುಮವನ್ನು ಸಹ ನಾವು ಈ ದಿನ ಕೊಡಬೇಕು. ಯಾಕಂದರೆ ಈ ದಿನ ಭಗವಾನ್ ವಿಷ್ಣು ಮತ್ತು ತುಳಸಿ ದೇವಿಯ ವಿವಾಹವಾದ ದಿನ. ಹಾಗಾಗಿ ನಾವು ವಿವಾಹ ಆದ ದಿನ ಅಂದ ಅಂದಮೇಲೆ ನಾವು ಮುತ್ತೈದೆಯರನ್ನ ಕರೆಸಿ ಕುಂಕುಮ ಕೊಡುವಂಥ ಅಭ್ಯಾಸವನ್ನು ಮಾಡ್ಕೋಬೇಕು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಬೆಟ್ಟದ ನಲ್ಲಿಕಾಯಿ ದೀಪದಾರತಿಯನ್ನು ಮಾಡೋದ್ರಿಂದ ನವಗ್ರಹ ದೋಷ ನಿವಾರಣೆ ಆಗುತ್ತೆ. ಸೊ ಇವಾಗ ಹೇಳ್ತಾ ಇರ್ತಾರೆ ನವಗ್ರಹದಲ್ಲಿ ಯಾವುದೇ ಒಂದು ಗ್ರಹ ನಮಗೆ ಕೆಟ್ಟದಾಗಿದ್ದರೂ ಕೂಡ ಈ ದೋಷ ಇದೆ ಅಂತ ಹೇಳ್ತಾರೆ. ಒಂಬತ್ತು ನವಗ್ರಹಗಳ ದೋಷ ನಿವಾರಣೆ ಆಗಬೇಕು ಅಂದರೆ ಬೆಟ್ಟದ ನಲ್ಲಿಕಾಯಿ ಆರತಿಯನ್ನು ಮಾಡಿ ನವಗ್ರಹ ದೋಷ ಪರಿಹಾರ ಆಗುತ್ತೆ. ಸೊ ಈ ರೀತಿ ನಾವು ಉಪವಾಸ ಇದ್ದು ಈ ರೀತಿ ಪೂಜೆ ಮಾಡೋದ್ರಿಂದ ಇಲ್ಲೇ ದೋಷ ಪರಿಹಾರ ಆಗುತ್ತೆ ಅಂದರೆ ನಾವು ಶ್ರದ್ಧೆಯಿಂದ ಮಾಡಲೇಬೇಕಲ್ವ. ಸೊ ಹಾಗಾಗಿ ನಾನು ನಿಮಗೆ ಈ ಒಂದು ಚಿಕ್ಕ ವಿಷಯವನ್ನು ತಿಳಿಸ್ಕೊಟ್ಟದ್ದು. ನೀವು ಕೂಡ ನಿಮ್ಮನೇಲಿ ಈ ರೀತಿ ಪೂಜೆಯನ್ನು ಮಾಡಿ.
ಮತ್ತು ಮುತ್ತೈದೆಯರಿಗೂ ಕೂಡ ಏನಾದರೂ ಒಂದು ದೇವರಿಗೆ ನೈವೇದ್ಯವಾಗಿ ಇಟ್ಟಿರ್ತೀವಲ್ವ, ಆ ಥರದ್ದು ಅಂದರೆ ಮೊಸರು ಅನ್ನ ಅಥವಾ ಹೆಸರು ಬೇಳೆ, ಅಂದರೆ ಕೊಸರು ಬೇಳೆ ಕೋಸಂಬರಿ ಆ ರೀತಿ ಮಾಡಿ ಮುತ್ತೈದೆಯರಿಗೆ ಕುಂಕುಮದ ಜೊತೆಗೆ ಪ್ರಸಾದವನ್ನು ಕೊಡಬೇಕಾಗಿರುತ್ತೆ. ನಂತರ ನಾವು ಕುಂಕುಮ ಎಲ್ಲ ಕೊಟ್ಟಾದಮೇಲೆ ಕೊನೆಯಲ್ಲಿ ಆ ದೇವರಿಗೆ ಕೆಂಪಾರತಿಯನ್ನು ಮಾಡಿ ನಂತರ ನಾವು ಉಪವಾಸ ಇರ್ತೀವಲ್ವ, ದೇವರಿಗೆ ಇಟ್ಟಂತಹ ನೈವೇದ್ಯವನ್ನು ಕೊನೆಯಲ್ಲಿ ತೆಗೆದುಕೊಂಡು ನಾವು ಅದನ್ನು ಒಪ್ಪತ್ತು ಬಿಡೋದು ಅಂತ ಹೇಳ್ತೀವಿ ನಮ್ಮ ಕಡೆ. ಪ್ರಸಾದವನ್ನು ತಗೊಂಡು ನಂತರ ಊಟ ಮಾಡುವಂಥದ್ದು. ಈ ರೀತಿ ನಾವು ಪೂಜೆಗಳನ್ನು ಮಾಡಬೇಕು. ಈಗ ತುಳಸಿ ವಿವಾಹವನ್ನು ಹೇಗೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಆಚರಣೆ ಮಾಡೋದ್ರಿಂದ ಗಂಡ ಹೆಂಡತಿಯ ಸಂಬಂಧ ಗಟ್ಟಿಯಾಗುತ್ತೆ. ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳು ಈ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆ ವರ, ಒಳ್ಳೆ ಗುಣವಂತ ವರ ಸಿಗ್ತಾನೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗೆ ಈ ತುಳಸಿ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಹಿಂದಿನ ಜನ್ಮದ ಪಾಪಗಳು ನಾಶವಾಗುತ್ತದೆ ಅನ್ನೋದು ಕೂಡ ಒಂದು ನಂಬಿಕೆ ಇದೆ. ಮತ್ತು ನಾನು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟೆ. ಇನ್ನೂ ಒಂದು ವಿಧಾನವನ್ನು ಹೇಳ್ಕೊಡ್ತೀನಿ. ಈ ಕಬ್ಬಿಂದು ಸೋಗೆ ಬರುತ್ತಲ್ಲ ನೋಡಿ, ಕಬ್ಬಿನ ಸೋಗೆ ಮತ್ತು ಆ ಬಾಳೆಕಂದು ಅವೆಲ್ಲನೂ ಆ ಕಡೆ ಈ ಕಡೆ ಕಟ್ಟಿ ಚಪ್ರ ಥರ ಮಾಡಿ, ವಿವಾಹ ಅಲ್ವಾ, ಆ ರೀತಿ ಅಲಂಕಾರ ಅಂದರೆ ಲಕ್ಷ್ಮಿ ಅಂದರೆ ತುಳಸಿ ದೇವಿ ಅಂದರೆ ಲಕ್ಷ್ಮಿಯ ಇನ್ನೊಂದು ರೂಪ. ಲಕ್ಷ್ಮೀ ದೇವಿ ತುಳಸಿ ಮಾತೆ ಅಂದರೆ ಹೇಳಿ ಕೇಳಿ ಮೊದಲೇ ಅಲಂಕಾರ ಪ್ರಿಯರು. ಹಾಗಾಗಿ ತುಂಬ ಅಲಂಕಾರ ಅಂದರೆ ದುಬಾರಿ ಖರ್ಚು ಮಾಡಿ ಅಲಂಕಾರ ಮಾಡೋದಲ್ಲ, ಈ ರೀತಿ ಅಲಂಕಾರ ಮಾಡಿ ಚಪ್ರ ಹಾಕಿ ತುಂಬ ಸ್ವಚ್ಛವಾಗಿ ಅಂದವಾಗಿ ಮಾಡಿದ್ರೆ ಆ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಹೂವು, ಹಣ್ಣು, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟು ಆ ದೇವಿಗೆ ಪೂಜೆಯನ್ನು ಮಾಡ್ತೀವಿ. ನಾನು ಇನ್ನೊಮ್ಮೆ ಸಮಯವನ್ನು ಹೇಳ್ತೀನಿ. ಅಂದರೆ ಬೆಟ್ಟದ ನೆಲ್ಲಿಕಾಯಿ ಗಿಡನ ಎಷ್ಟು ಗಂಟೆಗೆ ನೆಡಬೇಕು ಅಂತ ಎಂಟೂವರೆಗೂ ನೆಡ್ಬೋದು. ಆದರೆ ಮೊದಲನೇ ಮುಹೂರ್ತ ಬಂದು ಐದರಿಂದ ಐದು ನಲವತ್ತೆಂಟು ಬೆಳಿಗ್ಗೆ, ಸಂಜೆ ಐದೂವರೆಯಿಂದ ಎಂಟು ಗಂಟೆವರೆಗೂ ಕೂಡ ತುಂಬ ಒಳ್ಳೆ ಮುಹೂರ್ತ ಇದೆ. ಆ ಸಮಯದಲ್ಲಿ ನಾವು ತುಳಸಿ ಪೂಜೆ, ತುಳಸಿ ವಿವಾಹವನ್ನು ಮಾಡಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂದರೆ ನಿಮಗೆಲ್ಲ ಗೊತ್ತು, ಶನಿ ಮಹಾತ್ಮ ಅಂದರೆ ನಾವೆಲ್ಲರೂ ಕೂಡ ತುಂಬ ಭಯ ಪಡ್ತೀವಿ. ಶನಿ ಹೆಗ್ಲೇರ್ಬಿಟ್ರೆ ಏನು ಮಾಡೋದು, ಶನಿ ವಕ್ರವಾಗಿದ್ದರೆ ಏನಾಗೋದು ಅಂತ ಹೇಳಿ. ಶನಿ ಕಾಟದಿಂದ ನಾವು ಈ ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಶನಿ ಕಾಟದಿಂದ ನಾವು ದೂರ ಆಗ್ಬೋದು. ಹಾಗೂ ಈ ತುಳಸಿ ತೀರ್ಥವನ್ನು ಸೇವನೆ ಮಾಡೋದ್ರಿಂದ ವೈದ್ಯಕೀಯ ಉಪಯೋಗಗಳನ್ನು ಕೂಡ ನಾವು ಪಡೆದುಕೊಳ್ಬೋದು. ತುಳಸಿ ರಸ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ವಾ. ಈ ತುಳಸಿ ಗಿಡವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟರೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಫ್ರೆಂಡ್ಸ್, ಈ ಇಷ್ಟು ವಿಷಯ ನೀವು ತಿಳ್ಕೊಂಡ್ರಲ್ವ, ಈ ರೀತಿ ನೀವು ಫಾಲೋ ಮಾಡೋದ್ರಿಂದ ನಾವು ಅಂದ್ಕೊಂಡಂಥದ್ದು ಈಗ ಏನೋ ಒಂದು ಕೋರಿಕೆಯನ್ನು ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ, ಆ ಕೋರಿಕೆ ಈಡೇರುತ್ತೆ. ಮತ್ತು ನಾವು ಮುತ್ತೈದೆಯರಾಗಲಿ ಮದುವೆಗಿಂತ ಮುಂಚಿತವಾಗಿ ಅಂದರೆ ಮದುವೆ ಆಗಿರಲ್ವಲ್ಲ, ಅವರು ಪೂಜೆ ಮಾಡೋದ್ರಾಗಲಿ ಆಗಲಿ ಅವ್ರಿಗೆ ಒಂದು ಉತ್ತಮವಾದ ಗುಣವಂತ ವರ ಸಿಗ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಮತ್ತು ನಾವು ಮುತ್ತೈದೆಯರು ಪೂಜೆ ಮಾಡೋದ್ರಿಂದ ಗಂಡನಿಗೆ ಆಯಸ್ಸು ಆರೋಗ್ಯ ಸಿಗುತ್ತೆ, ನಂತರ ನಮ್ಮ ಮನೆಗೆ ಸುಖ ಶಾಂತಿ ನೆಲೆಸುತ್ತೆ. ಸೊ ಹಾಗಾಗಿ ನಾವು ಈ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸಾಕ್ಷಾತ್ ವಿಷ್ಣು ಭಗವಾನ್ ಸಮೇತ ತುಳಸಿ ದೇವಿಯನ್ನು ಪೂಜೆ ಮಾಡಿದ್ರೆ ನಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ಫ್ರೆಂಡ್ಸ್, ನಾನು ಇಷ್ಟು ವಿಷಯ ಹೇಳಿರುವಂಥದ್ದು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ, ನಮ್ಮ ಮನೆಯಲ್ಲೂ ಕೂಡ ತುಳಸಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಇನ್ನು ಮೂರೇ ದಿನ ಅಲ್ವಾ ಇರೋದು, ಹಬ್ಬನ ಆಚರಣೆ ಮಾಡಿದ ನಂತರ ನಾನು ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಈಗ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ತುಳಸಿ ಹಬ್ಬವನ್ನು ಆಚರಣೆ ಮಾಡಿರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, bye.